ಲೇ ಶಾಂತ, ಎಲ್ಲಿ ಹೋಗಿದೆ ಆಳೋದೊಳೆ? ಕೈಗೆ ಸ್ವಲ್ಪ ಅರಿಶಿನ ಹಚ್ಚಬೇಕಿತ್ತು. ಶಾಂತ.
ಶಾಂತ ಮುಚ್ಚಿದ ಅರಶಿನ ನಿಮ್ಮ ಗಾಯ ವಾಸಿ ಆಗಲಿಲ್ಲವೆಂದು ನಾನೇ ನನ್ನ ಕೈಯಾರೆ ತಯಾರಿಸಿಕೊಂಡು ಬಂದಿದ್ದೇನೆ. ಕೈ ಮುಂದೆ ಮಾಡಿದನಿ, ಹಚ್ಚುತ್ತೇನೆ.
ಏನಮ್ಮ ರಂಜನಾ, ನಿನ್ನ ತಾಯಿ ತಯಾರಿಸಿಕೊಂಡು ಬಂದ ವೆರೈಟಿ ಶಕ್ತಿಯನ್ನು ನೀನು ಸ್ವಂತ ತಯಾರು ಮಾಡ್ತೀಯಾ?
ಹೌದು ದಣಿ, ಇದನ್ನು ನಾವು ಸಾಂಪ್ರದಾಯಿಕವಾಗಿ ತಯಾರಿಸಿಕೊಂಡು ಬಂದಿದ್ದೇವೆ. ಮೊದಲು ನನ್ನ ಅಕ್ಕ ತಯಾರಿಸುತ್ತಿದ್ದರು, ಇವಾಗ ನಾನು ತಯಾರಿಸುತ್ತಿದ್ದೇನೆ. ನಿಮಗೆ ಗಾಯ ಆಗಿದೆ ಎಂದು ನಾನೇ ವಿಶೇಷವಾಗಿ ತಯಾರಿಸಿಕೊಂಡು ಬಂದಿದ್ದೇನೆ. ಕೈ ಮುಂದೆ ಮಾಡಿ, ಹಚ್ಚುತ್ತೇನೆ.
ನನ್ನ ಮೇಲೆ ಎಷ್ಟೊಂದು ಪ್ರೀತಿಯಮ್ಮ ನಿನಗೆ. ಈ ನಿನ್ನ ಉಪಕಾರಕ್ಕೆ ನನ್ನಿಂದ ಏನು ಸಹಾಯ ಬೇಕು ಕೇಳಮ್ಮ, ಅದನ್ನು ತಪ್ಪದೆ ಕೊಡ್ತೇನೆ.
ಆ ಪ್ರೀತಿ ಶಾಶ್ವತವಾಗಿ ಉಳಿಯಲೆಂದೇ ನಾನು ಈ ಔಷಧಿಯನ್ನು ತಯಾರಿಸಿಕೊಂಡು ಬಂದಿದ್ದೇನೆ. ನೋಡಿ, ಈ ಔಷಧಿಯಿಂದ ನೀವು ಗುಣಮುಖರಾದರೆ ಸಾಕು.
ಕೊಟ್ಟ ಮಾತಿಗೆ ತಪ್ಪಿ ನಡೆಯುವಂತ ಕೆಲಸ ನಾನು ಹುಟ್ಟಿನಿಂದಲೂ ಮಾಡಿಲ್ಲ. ನಿನ್ನ ಆತ್ಮಕ್ಕೆ ತೃಪ್ತಿಯಾಗುವಂತ ವಸ್ತು ಬೇಕಾದ ಕೇಳು, ಅದು ನನ್ನ ತಾಯಿ ಸಾಕ್ಷಿಯಾಗಿ ಕೊಡ್ತೇನೆ.
ನನ್ನ ಆಸೆಯನ್ನು ಪೂರೈಸುವಂತ ವಸ್ತು ನೀವು ನಿಜವಾಗ್ಲೂ ಕೊಡ್ತೀರಾ?
ಏನದು?
ದುಡ್ಡು ಕೊಟ್ಟರು ಕೊಳಿತಾ ಇದೆ, ಬಂಗಾರ ಕೊಟ್ಟರು ಕೊಳಿತಾ ಇದೆ, ಆದರೆ ಇವೆರಡು ಶಾಶ್ವತವಾಗಿ ಉಳಿಯೋದಿಲ್ಲ. ಆದರೆ ಶಾಶ್ವತವಾಗಿ ಉಳಿಯುವಂತದ್ದೊಂದಿದೆ.
ಏನದು?
ನಿಮ್ಮ ಕೈ ಹಿಡಿದು ನಿಮ್ಮ ಚರಣದಾಸಿಯಾಗಿ ನಿಮ್ಮ ಪ್ರೀತಿಯಲ್ಲಿ ಬೆರೆತು ನನ್ನ ಕೈ ಹಿಡಿದು ನಿಮ್ಮ ಸತಿಯಾಗಿಸಿಕೊಳ್ಳಬೇಕೆಂದು.
ರಂಜನಾ, ಎಂತ ದುಸ್ತರವಾದ ಎಂತ ಮಾತನ್ನ ಕೇಳಿದ್ರೆ ನಿರ್ಲಜ್ಜ. ನೀನೊಬ್ಬಳು ದಯಾದ ಗುಣದ ಹೆಣ್ಣೆಂದು ತಿಳಿದು ನಾನು ನಿನಗೆ ಮಾತು ಕೊಟ್ಟೆ. ಆದ್ರೆ ನೀನು ಹೆಣ್ಣಲ್ಲ, ನಿನ್ನ ತಾಯಿಯ ತಂದರು ಮಾಡ್ತಾ ಬಂದಿರುವ ಕಾಯಕವನ್ನು ನಡೆಸುವ ಏಸದ ಹೆಣ್ಣೆ, ಸರಿ ಆಚೆ.
ಧರ್ಮ ತುಂಬಿದ ಈ ಮನೆಯಲ್ಲಿ ಧರ್ಮ ಪಾಲನೆ ಮಾಡುವ ನೀವು ಒಂದು ಹೆಣ್ಣಿನ ಜೀವನ ಉದ್ಧರಿಸುವುದು ನಿಮ್ಮ ಕರ್ತವ್ಯ. ನೋಡಿ, ಕೊಟ್ಟ ಮಾತಿನಂತೆ ನನ್ನ ಕೈ ಹಿಡಿದು ತಮ್ಮ ಸತಿಯನ್ನು ಸ್ವೀಕರಿಸಿ.
ರಂಜನಾ,
ನೀವು ಕೊಟ್ಟ ಮಾತಿಗೆ ಹಿಂತಿರುಗುವುದಿಲ್ಲ ಎಂದು ಇಡೀ ನಾಡಿನ ಜನವೇ ಹೇಳುತ್ತದೆ. ಏಕೆಂದರೆ ಆ ನಿಮ್ಮ ಮಾತಿನಲ್ಲಿ ಅಮೃತವಿರುತ್ತದೆ ಹೊರತು ವಿಷವಲ್ಲ.
ಇದೆಂತ ಸಿಡಿಲಿನ ಮಾತು, ಇದೆಂತ ಸಿಡಿಲಿನ ಮಾತು! ಈ ಸಿಡಿಲಿನ ಆರ್ಭಟದ ಸಪ್ಪಳಕ್ಕೆ ಕಮರಿ ಕುಪ್ಪಳಿಸಿ ಹೋಗುತ್ತಿವೆಯಲ್ಲ ಈ ನನ್ನ ನ್ಯಾಯದ ಉಸಿರು. ರಂಜನಾ, ನನ್ನ ಎಂತ ಮೋಸದ ತಿರುವಿನಲ್ಲಿ ಸುತ್ತಿದೆ ನನ್ನನ್ನು.
ಏಕೆ ಏಕೆ ತಡವರಿಸ್ತಾ ಇದ್ದೀರಾ? ಗಂಡಿನ ಎದೆ ಮುಂದೆ ತೊಂಡೆ ಹಣ್ಣಿನಂತೆ ಹೆಣ್ಣು ನಿಂತರು ಶಂಟತನ ತೋರಿಸ್ತಾ ಇದ್ದೀರಲ್ಲ, ಎಲ್ಲಿದೆ ನಿಮ್ಮ ನ್ಯಾಯದ ಮಾತು?
ರಂಜನಾ, ಯಾರಿಗೆ ಯಾವ ಮಾತನ್ನು ಬೊಗಳ್ತಾ ಇದೆ ಎಂಬುದನ್ನು.
ಚೆನ್ನಾಗಿ ಬಗಳು ಇರದಿದ್ದರೆ
ಪ್ರಾಣ ಹೊಡಿತೀರಾ ಇಲ್ಲ ಮಾನ ಕೈತೀರಾ? ಇದಕ್ಕಿಂತ ನೀನು ಏನ್ ಮಾಡ್ತಾ ಇದ್ದೀರಾ? ಬನ್ನಿ, ತಲೆಯಲ್ಲಿರುವ ಭಾವನೆಯನ್ನು ಒಡೆದು ಹಾಕಿ ಬಂದು ನನ್ನ ಕಾಮದ ದಾಸೆಯನ್ನು ಪೂರೈಸು ಬನ್ನಿ.
ಬೇಡ ರಂಜನಾ, ಬೇಡ. ನೀ ನನ್ನ ಕೈ ಹಿಡಿದು ಈ ಸಮಾಜದಲ್ಲಿ ನನ್ನ ತಲೆ ಕೆಳಗ ಮಾಡಬೇಡ. ನನ್ನ ನ್ಯಾಯದ ಕುರ್ಚಿಗೆ ಧಕ್ಕೆ ತರಬೇಡ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ. ನೀನು ನನ್ನ ತಂಗಿಯ ಸಮಾನ. ನಿನಗೆ ಪ್ರೀತಿಯಿಂದ 10 ತೊಲೆ ಚಿನ್ನ ಕೊಡ್ತೀನಿ, ತೆಗೆದುಕೊಂಡು ಹೋಗಿಬಿಡು.
ಚೇಚು, ನಾನು ತಂಗಿ ಆಗ್ಬೇಕಾದ್ದು ನಿಮಗಲ್ಲ, ಆ ರವಿವರ್ಮನಿಗೆ. ನೋಡಿ, ಒಂದು ಹೆಣ್ಣು ನಿಮ್ಮ ಕಣ್ಣು ಮುಂದೆ ಬಿತ್ತಲೆಯಾಗಿ ನಿಂತರು ನೀವು ಷಂಡತನ ತೋರಿಸ್ತಾ ಇದ್ದೀರಲ್ಲ. ಹೇಳಿ ರಾಜ, ಹೇಳಿ. ಏಕೆ ಮೌನ? ಮೌನವಾಗಿ ನಿಂತರೆ ಈ ನಿಮ್ಮ ಭಯ
ಹೌದು,
ಯಾಕೆ?
ಒಬ್ಬ ಗಂಡಸಲ್ಲಿ ಇರಬೇಕಾದ ವಸ್ತು ಧರ್ಮ ಪತ್ನಿ ಒಬ್ಬಳೇ, ಅದನ್ನೇ ಏಕಪತ್ನಿ ಅನ್ನೋದು.
ಹಾಗಾದರೆ ದೇವರೆನಿಸಿಕೊಂಡ ಶ್ರೀಕೃಷ್ಣ ಪರಮಾತ್ಮನಿಗೆ 16,000 ಹೆಂಡತಿರಿದ್ದರು. ಹಾಗೂ ಶಿವನಿಗೆ ಗೌರಿ ಇದ್ದರು. ಗಂಗೆ ಏಕೆ ಮಾಡಿಕೊಂಡ? ಕೊಡ್ರಿ ನನಗೆ ಈ ಉತ್ತರ ಕೊಡಿ. ನೋಡಿ, ನೀವು ಹೀಗೆ ಮೌನವಾಗಿ ನಿಂತರೆ, ನೋಡಿ, ನೀವು ನನ್ನನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಸೂಳೆ ಎನ್ನುತ್ತಾರೆ. ಅದೇ ನೀವು ನನ್ನನ್ನು ಮದುವೆ ಮಾಡಿ ಇಟ್ಟುಕೊಂಡರೆ ಎರಡನೇ ಹೆಂಡತಿ ಎನ್ನುತ್ತಾರೆ. ಎರಡನೇ ಹೆಂಡತಿ ಯಾರು ಮಾಡಿಕೊಂಡಿದ್ದಾರೆ ಹೇಳಿ?
ಇದೆಂತ ಕಠೋರವಾದ ಪ್ರಸಂಗವಿದು! ಈಗೇನು ಮಾಡಲಿ? ಹಸಿದು ಬಂದವಳಿಗೆ ಉಣಬಡಿಸಿ ಮಡದಿಯಂತೆ ಸ್ವೀಕರಿಸಿಕೊಳ್ಳಲಿ. ಇಬ್ಬರು ಹೆಂಡರಾದರೆ ತಪ್ಪೇ? ಹೇಳುವುದೇ ಹೇಳು.
ತಪ್ಪೇನಿಲ್ಲ ಮಾಡ, ತಪ್ಪೇನಿಲ್ಲ. ಹಸಿದು ಬಂದವರಿಗೆ ತ್ರಸೆ ನೀಡಿ ಆಶ್ರಯ ಕೊಟ್ಟರೆ ಅದು ನನ್ನ ಶ್ರದ್ಧಾ, ತಪ್ಪಿಲ್ಲ.
ಹೌದು, ನಾನು ಇವಳಿಗೆ ತಾಳಿ ಕಟ್ಟಿ ನನ್ನ ಮಡದಿಯಂತೆ ಸ್ವೀಕರಿಸಿಕೊಳ್ಳಲೇಬೇಕು.
ಬೇಡ ರಾಮಚಂದ್ರ, ಬೇಡ. ಶಿವರಾಮನಾಗಿ ಜಗಳ ಬೇಕಾದ ನೀನು ದುಷ್ಟನ ಕೈ ಹಿಡಿಯ ನ್ಯಾಯ ನೀಡುವ ದೇವರೇ ದಾರಿ ತಪ್ಪಂತೆ. ಈ ಊರಲ್ಲಿ ಗುರುವಿಲ್ಲದ ಮಠವಾಗಿ ದೇವರಿಲ್ಲದ ಗುಡಿಯಾಗೋದು ಬೇಡ. ಇವಳನ್ನು ಬೇಗ ತಳ್ಳಿ ಹಾಕು.
ಹೌದು, ನಾ ಈ ಕೆಲಸ ಮಾಡಿದರೆ ಮಾಡಿಕೊಂಡ ಮಡದಿಗೆ ದ್ರೋಹ ಮಾಡಿದಲ್ಲದೆ ಈ ನಾಡಿಗೆ ಮೋಸ ಮಾಡಿದಂತೆ. ಇವಳನ್ನು ಹೊರ ನೂಕಲೇಬೇಕು. ನನ್ನದು ಧರ್ಮ ತುಂಬಿದ ಮನೆ.
ಗೊತ್ತಪ್ಪ, ಕಾಮಕ್ಕೆ ಕಣ್ಣಿಲ್ಲ, ಮಾತಿಗೆ ಮಿತಿಲ್ಲ. ಈಗ ನೀನು ಅವಳು ಹೊರಗೆ ಹಾಕಿದ ನಿನ್ನ ಅಮೃತವನ್ನು ವಚನಕ್ಕೆ ಧಕ್ಕೆ ತರ್ತೀಯ. ನಿನ್ನ ಅಮೃತ ನೋಡಿ ಹಾಳು ಮಾಡಿಕೊಳ್ತೀಯ. ಈ ಸಮಾಜಕ್ಕೆ ನಿನ್ನ ವಚನ ಭ್ರಷ್ಟನಾಗಿ ನ್ಯಾಯ ಕೊಡ್ತೀಯ. ಬೇಡ.
ಹೌದು, ನಾನು ವಚನ ಭ್ರಷ್ಟನಾಗಲಾರೆ. ನಾನು ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲೇಬೇಕು. ನನ್ನ ವಂಶ ಧರ್ಮ ಮನೆತನ ಅಂಶವೆಂದು ನಡೆದರೆ ಮುಂದೆ ನನ್ನ ಧರ್ಮ ತುಂಬಿದ ಮನೆ ಹಾಳಾಗಿ ಈ ನನ್ನ ಸಿಡಿಲಿನ ಮಾತಿಗೆ ನನ್ನ ಪ್ರೀತಿಯ ಮುತ್ತು ಹೊಡೆಯುವುದೇ? ಹೇಳುವುದೇ ಹೇಳು.
ಅದು ನಿನ್ನ ಭ್ರಮೆ. ಒಂದು ಮುತ್ತು ಹೊಡೆದರೂ ಮತ್ತೊಂದು ಮುತ್ತು ಇರುವುದಿಲ್ಲವೇ ನಿನಗೆ ಹುಚ್ಚ?
ಯಾಕೆ ಅನೇಕ ವಿಚಾರ ಮಾಡ್ತಿದ್ದೀಯಾ? ಮೊದಲು ನಿನ್ನನ್ನು ನಂಬಿ ಬಂದ ಹೆಣ್ಣಿಗೆ ಆಶ್ರಯ ಕೊಡು, ಆಶ್ರಯ ಕೊಡು.
ಹೌದು, ನಾನು ಇವಳಿಗೆ ಆಶ್ರಯ ನೀಡಲೇಬೇಕು. ಅದುವೇ ನಿಜವಾದ ಮಾನವ ಧರ್ಮ.
ಏಕೆ ಈ ಮೌನ? ಏಕೆ ಈ ರೀತಿ ತಡವರಿಸ್ತಾ ಇದ್ದೀರಾ? ನೋಡಿ, ಕಾಮದ ದಾಸೆಯಲ್ಲಿ ಬೆಂದುತ್ತಿರುವ ನನಗೆ ತುಂಬಿಯಾಗಿ ಬಂದು ನನ್ನ ಆಸೆಯನ್ನು ಈಡೇರಿಸು ಬಾ ರಾಜ, ಬಾ.
ಆಯ್ತು ರಂಜನಾ, ಆಯ್ತು. ಮುಂಜಾನೆ ಈ ಮಂಜಿನಲ್ಲಿ ತೇಜ ಪುಂಜವಾಗಿ ಕಾಣುವ ನಿನ್ನನ್ನು ಚುಂಬಿಸಿ ಆನಂದಿಸುವೆ. ಬಾ ನನ್ನ ತೋಳ ತೆಗೆಯಲ್ಲಿ. ಇಂದಿನಿಂದ ನಿನ್ನನ್ನು ನನ್ನ ಎರಡನೆಯ ಮಡದಿಯಂತೆ ಗಾಂಧರ್ವ ರೀತಿಯಲ್ಲಿ ಸ್ವೀಕರಿಸಿಕೊಳ್ತೇನೆ.
ಚಂದ್ರನ ನಕ್ಷತ್ರಗಳನ್ನು ಹಿಂಬಾಲಿಸಿಕೊಂಡು ಹೋದಂತೆ ನಾನು ನಿಮ್ಮನ್ನು ಬಾಳಲ್ಲಿ ಹಿಂಬಾಲಿಸಿಕೊಂಡು ಬರುತ್ತೇನೆ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ, ಬಾಳಲ್ಲಿ ಹೊಸ ರಾಗ ಆನಂದ, ಜೀವಂತ ರಸ ಜೀವನ.
ಹೃದಯ ಮುಟ್ಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ, ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ.
ಮಧುವಿನ ಸಾಗರ, ಕಾವ್ಯದ ಕುವರ, ಕನಸಿನ ಕಲ್ಪನೆ, ಮಾಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಜೀವಂತ ರಸ ಜೀವನ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಕನಸು ಕೈಗೂಡುವಂತೆ, ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡುವಂತೆ, ಮನಸ್ಸು ಒಂದಾಗುವಂತೆ. ಹಸಿದ ಗಾನ ಕರಗುತ್ತ ಭುವನ, ಹೂವಿನ ಗಂಧದ ಗೊಂಬೆಯ ತನನ ಬೆಳೆಯುವ ಸ್ನೇಹದ ಮನಮೋಹನ.
ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ, ಜೇನಂತ ರಸ ಜೀವನ.
ಹೃದಯ ಮೀಟಿದಾಗ, ತುಟಿಯು
ಮೀಟಿದಾಗ, ತುಟಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ದರ್ಶನಕ್ಕೆ ಹೋಗುವ ಮಾತು.